ದಕ್ಷನ ಯಜ್ಞದ ಧ್ವಂಸ ಮತ್ತು ಸತೀದೇವಿಯ ಆತ್ಮಾರ್ಪಣೆ, ಈ ವಿಷಯ ಎಲ್ಲರಿಗೂ ತಿಳಿದೇ ಇದೆ. ಆದರೆ ಈ ಮಹಾ ದುರಂತದ ಹಿಂದಿನ ಅಸಲಿ ಕಥೆ ನಿಮಗೆ ಗೊತ್ತೇ? ಸ್ವತಃ ಬ್ರಹ್ಮನ ಪುತ್ರನೇ ಆಗಿದ್ದ ಆ ದಕ್ಷ ಪ್ರಜಾಪತಿಯು ತನ್ನ ಸ್ವಂತ ಅಳಿಯನಾದ ಮಹಾದೇವನಿಗೆ ಅವಮಾನ ಮಾಡಲು ಏಕೆ ನಿರ್ಧರಿಸಿದನೆಂದು ನಿಮಗೆ ತಿಳಿದಿದೆಯೇ? ಹಾಗೆಯೇ ಆ ಭೀಕರ ವಿನಾಶದ ಬೂದಿಯಿಂದಲೇ ನವರಾತ್ರಿಯ ಮೊದಲ ಸ್ವರೂಪಳಾದ ಮಾ ಶೈಲಪುತ್ರಿಯ ಅದ್ಭುತ ಕಥೆಯು ಹೇಗೆ ಹುಟ್ಟಿಕೊಂಡಿತು ಎಂದು ನಿಮಗೆ ತಿಳಿದಿದೆಯೇ? ಇಂದು ನಾವು ದಕ್ಷನ ಅಹಂಕಾರ, ಸತಿಯ ಆತ್ಮಾರ್ಪಣೆ ಹಾಗೂ ಆಕೆ ಪರ್ವತರಾಜನ ಮಗಳಾಗಿ ಪುನಃ ಜನಿಸಿದ ಸಂಪೂರ್ಣ ಕಥೆಯನ್ನು ತಿಳಿಯೋಣ. ಕಥೆ ಶುರು ಮಾಡೋಕೆ ಮುಂಚೆ ಕಮೆಂಟ್ಗಳಲ್ಲಿ ಜೈ ಮಾ ಶೈಲಪುತ್ರಿ ಅಂತ ಬರೆಯಿರಿ. ಹಾಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. ಸೃಷ್ಟಿಯ ಆದಿಯಲ್ಲಿ ಪರಮಪಿತ ಬ್ರಹ್ಮನು ತನ್ನ ಮಾನಸ ಪುತ್ರರನ್ನು ಸೃಷ್ಟಿಸಿದನು. ಅವರಲ್ಲಿ ದಕ್ಷ ಪ್ರಜಾಪತಿಯೂ ಒಬ್ಬನಾಗಿದ್ದನು. ತನ್ನ ತಪಸ್ಸು ಮತ್ತು ಸಾಮರ್ಥ್ಯದಿಂದ ಆ ದಕ್ಷನು ಸಕಲ ಪ್ರಜಾಪತಿಗಳಿಗೂ ಅಧಿಪತಿಯಾದನು. ದಕ್ಷನಿಗೆ ಅನೇಕ ಪುತ್ರಿಯರಿದ್ದರು. ಅವರಲ್ಲಿ ಎಲ್ಲರಿಗಿಂತ ಕಿರಿಯಳೇ ಸತಿ. ಆ ಸತೀದೇವಿಯು ಸಾಕ್ಷಾತ್ ಆದಿಶಕ್ತಿಯ ಸ್ವರೂಪವೇ ಆಗಿದ್ದಳು. ಬಾಲ್ಯದಿಂದಲೇ ಆಕೆಯ ಮನಸ್ಸು ಕೇವಲ ಮಹಾದೇವನ ಭಕ್ತಿಯಲ್ಲಿ ಲೀನವಾಗಿತ್ತು. ಆಕೆ ಕಠೋರವಾದ ತಪಸ್ಸನ್ನಾಚರಿಸಿ ಆ ಪರಶಿವನನ್ನೇ ಪತಿಯಾಗಿ ಪಡೆದುಕೊಂಡಳು. ಆದರೂ ದಕ್ಷನು ಈ ವಿವಾಹವನ್ನು ಎಂದಿಗೂ ಒಪ್ಪಿಕೊಳ್ಳಲೇ ಇಲ್ಲ. ಶಿವನು ಒಬ್ಬ ತಪಸ್ವಿ, ಸರ್ವಸಂಗ ಪರಿತ್ಯಾಗಿ. ಆತನು ರಾಜನ ಅಳಿಯನಾಗಲು ಯೋಗ್ಯನಲ್ಲಲು ಎಂದು ಜನರು ಭಾವಿಸಿದ್ದರು. ಒಮ್ಮೆ ಒಂದು ಭವ್ಯವಾದ ಯಜ್ಞ ಸಮಾರಂಭದ ಸಮಯದಲ್ಲಿ ಈ ವೈರತ್ವವು ಮತ್ತಷ್ಟು ಆಳವಾಯಿತು. ದಕ್ಷನು ಸಭೆಗೆ ಆಗಮಿಸಿದಾಗ ಅಲ್ಲಿದ್ದ ದೇವತೆಗಳೆಲ್ಲರೂ ಎದ್ದು ನಿಂತರು. ಆದರೆ ಧ್ಯಾನದಲ್ಲಿ ತಲ್ಲೀನನಾಗಿದ್ದ ಶಿವನು ಮಾತ್ರ ತನ್ನ ಆಸನದಿಂದ ಕದಲಲೇ ಇಲ್ಲ. ಇದನ್ನು ದಕ್ಷನು ತನಗಾದ ಘೋರ ಅವಮಾನವೆಂದು ಭಾವಿಸಿ ತನ್ನ ಹೃದಯದಲ್ಲಿ ಶಿವನ ವಿರುದ್ಧ ಸೇಡಿನ ಕಿಡಿಯನ್ನು ಹೊತ್ತಿಸಿಕೊಂಡನು. ಇದೇ ಸೇಡನ್ನು ತೀರಿಸಿಕೊಳ್ಳಲು ದಕ್ಷ ಪ್ರಜಾಪತಿಯು ಕಂಖಾಲದಲ್ಲಿ ಒಂದು ಭವ್ಯವಾದ ಯಜ್ಞವನ್ನು ಆಯೋಜಿಸಿದನು. ದಕ್ಷನು ಬ್ರಹ್ಮಾಂಡದಲ್ಲಿದ್ದ ದೇವಾನುದೇವತೆಗಳು ಮತ್ತು ಋಷಿಮುನಿಗಳೆಲ್ಲರಿಗೂ ಆಹ್ವಾನವನ್ನು ಕಳುಹಿಸಿದನು. ಆದರೆ ತನ್ನ ಸ್ವಂತ ಮಗಳಾದ ಸತೀದೇವಿ ಮತ್ತು ಪರಮಶಿ ದೇವ ವಿಮಾನಗಳು ತನ್ನ ತಂದೆಯ ಮನೆಯತ್ತ ಸಾಗುತ್ತಿರುವುದನ್ನು ಸತೀದೇವಿಯು ಕಂಡಾಗ ತನ್ನ ತವರಿನವರನ್ನು ನೋಡಲು ಸತೀದೇವಿಯ ಮನಸ್ಸು ಚಡಪಡಿಸಿತು. ಸತೀದೇವಿಯು ಪರಶಿವನ ಬಳಿಗೆ ತೆರಳಿ ಆ ಯಜ್ಞದಲ್ಲಿ ಪಾಲ್ಗೊಳ್ಳಲು ಅನುಮತಿಯನ್ನು ಕೋರಿದಳು. ಆಗ ಪರಶಿವನು, ಪ್ರಿಯೇ, ಆಹ್ವಾನವಿಲ್ಲದ ಸ್ಥಳಕ್ಕೆ ಹೋಗುವುದು ಉಚಿತವಲ್ಲ. ನಿನ್ನ ತಂದೆಯು ನಮ್ಮ ಮೇಲೆ ವೈರತ್ವವನ್ನು ಇಟ್ಟುಕೊಂಡಿದ್ದಾನೆ. ಅಲ್ಲಿ ನಿನಗೆ ಅವಮಾನವಾದರೂ ಆಗಬಹುದು. ಆದರೆ ತಂದೆಯ ಮೇಲಿನ ವಾತ್ಸಲ್ಯದ ಬಂಧನದಿಂದಾಗಿ ಸತೀದೇವಿಯು ಪಟ್ಟು ಬಿಡಲೇ ಇಲ್ಲ. ಸ್ವಾಮಿ, ತಂದೆಯ ಮನೆಗೆ ಹೋಗಲು ಮಗಳಿಗೆ ಆಮಂತ್ರಣದ ಅಗತ್ಯವೇನಿದೆ? ಕೊನೆಗೆ ಪರಶಿವನು ಭಾರವಾದ ಹೃದಯದಿಂದಲೇ ಸತೀದೇವಿಗೆ ಹೋಗಲು ಅನುಮತಿಯನ್ನು ನೀಡಿದನು. ಸತೀದೇವಿಯು ತನ್ನ ತಂದೆಯ ಯಜ್ಞಶಾಲೆಗೆ ಬಂದು ತಲುಪಿದಾಗ ಅಲ್ಲಿನ ದೃಶ್ಯವು ಆಕೆಯ ಹೃದಯವನ್ನೇ ಇರಿಯಿತು. ಸತಿಯ ತಾಯಿಯನ್ನು ಹೊರತುಪಡಿಸಿ ಬೇರೆ ಯಾರೂ ಕೂಡ ಸತಿಯೊಂದಿಗೆ ಪ್ರೀತಿಯಿಂದ ಮಾತನಾಡಿಸಲೇ ಇಲ್ಲ. ಸತಿಯ ಅಕ್ಕ ತಂಗಿಯರ ಕಣ್ಣುಗಳಲ್ಲಿ ಕುಹಕದ ನೋಟವಿತ್ತು. ಇದೆಲ್ಲವನ್ನೂ ಸತೀದೇವಿಯು ಸಹಿಸಿಕೊಂಡಳು. ಆದರೆ ಸತಿಯ ದೃಷ್ಟಿಯು ಆ ಯಜ್ಞಕುಂಡದ ಮೇಲೆ ಬಿದ್ದಾಗ ಅಲ್ಲಿ ಪ್ರತಿಯೊಬ್ಬ ದೇವತೆಗೂ ಹವಿರ್ಭಾಗವಿತ್ತು. ಆದರೆ ಮಹಾದೇವನಿಗೆ ಮಾತ್ರ ಯಾವುದೇ ಸ್ಥಾನವಿರಲಿಲ್ಲ. ಇದನ್ನು ಕಂಡ ಸತೀದೇವಿಯ ತಾಳ್ಮೆಯ ಕಟ್ಟೆ ಒಡೆಯಿತು. ಆಕೆ ತನ್ನ ತಂದೆಯಾದ ದಕ್ಷನನ್ನು ಇದರ ಕಾರಣವನ್ನು ಪ್ರಶ್ನಿಸಿದಳು. ಗರ್ವದಿಂದ ಬೀಗುತ್ತಿದ್ದ ಆ ದಕ್ಷನು ನೆರೆದಿದ್ದ ಆ ಸಭೆಯಲ್ಲೇ ಪರಶಿವನಿಗೆ ಅವಮಾನಕರವಾದ ಕಠೋರವಾದ ನಿಂದನೆಯ ಮಾತುಗಳ ಸುರಿಮಳೆಯನ್ನೇ ಗರೆದನು. ತನ್ನ ಪತಿಗಾದ ಈ ಘೋರ ಅವಮಾನವನ್ನು ಸಹಿಸಲಾರದೆ ಸತೀದೇವಿಗೆ ಅದನ್ನು ತಾಳಿಕೊಳ್ಳಲು ಸಾಧ್ಯವಾಗಲೇ ಇಲ್ಲ. ಸತೀದೇವಿಯ ಮುಖವು ಕ್ರೋಧದಿಂದ ಕೆಂಪೇರಿತು. ಆಕೆ ಆ ತುಂಬಿದ ಸಭೆಯನ್ನುದ್ದೇಶಿಸಿ ನುಡಿದಳು, ತಂದೆಯೇ, ನಿನಗೆ ಧಿಕ್ಕಾರವಿರಲಿ. ಹಾಗೆಯೇ ಈ ಶಿವನಿಂದನೆಯನ್ನು ಕೇಳುತ್ತಾ ಕುಳಿತಿರುವ ನಿಮಗೂ ಧಿಕ್ಕಾರ. ಶಿವನಿಂದಕನಾದ ನಿನ್ನಿಂದ ಪಡೆದ ಈ ದೇಹವನ್ನು ನಾನು ಒಂದು ಕ್ಷಣವೂ ಇನ್ನು ಮುಂದೆ ಹೊರುವುದಿಲ್ಲ. ಹೀಗೆಂದು ನುಡಿದ ಸತೀದೇವಿಯು ಉತ್ತರ ದಿಕ್ಕಿನತ್ತ ಮುಖ ಮಾಡಿ ತನ್ನ ಯೋಗಾಗ್ನಿಯನ್ನು ಪ್ರಜ್ವಲಿಸಿದಳು. ನೆರೆದಿದ್ದವರೆಲ್ಲರೂ ನೋಡ ನೋಡುತ್ತಿದ್ದಂತೆಯೇ ಸತೀದೇವಿಯ ಪಾವನ ಶರೀರವು ಆ ಅಗ್ನಿಯಲ್ಲಿ ಭಸ್ಮವಾಗಿ ಹೋಯಿತು. ಈ ಹೃದಯವಿದ್ರಾವಕ ಸುದ್ದಿಯು ತ್ರಿಲೋಕಾಧಿಪತಿಯಾದ ಪರಶಿವನಿಗೆ ಮುಟ್ಟಿದಾಗ ಇಡೀ ಬ್ರಹ್ಮಾಂಡವೇ ಕಂಪಿಸಿತು. ಪರಶಿವನ ಕ್ರೋಧವು ಪ್ರಳಯ.
ಉಗ್ರ ರೂಪ ತಾಳಿದ ಪರಶಿವನು ತನ್ನ ಜಟೆಯ ಎಳೆಯೊಂದನ್ನು ಕಿತ್ತು ಪರ್ವತಕ್ಕೆ ಅಪ್ಪಳಿಸಿದನು. ಆ ಮಹಾಘಾತದಿಂದ ಭಯಂಕರರಾದ ವೀರಭದ್ರ ಮತ್ತು ಮಹಾಕಾಳಿ ಉದ್ಭವಿಸಿದರು. ತೆರಳಿ ದಕ್ಷನ ಅಹಂಕಾರವನ್ನು, ಅವನ ಯಜ್ಞವನ್ನು ಸಂಪೂರ್ಣವಾಗಿ ಧ್ವಂಸ ಮಾಡಿಬಿಡಿ. ಪರಶಿವನ ಗಣಗಳು ಕ್ಷಣ ಮಾತ್ರದಲ್ಲಿ ದಕ್ಷನ ಯಜ್ಞಶಾಲೆಯನ್ನು ಧ್ವಂಸಗೊಳಿಸಿದವು. ದೇವತೆಗಳು ದಿಕ್ಕಾಪಾಲಾಗಿ ಓಡಿಹೋದರು. ಋಷಿಮುನಿಗಳು ಗಡಗಡನೆ ನಡುಗಿದರು. ಹಾಗೂ ವೀರಭದ್ರನು ಆ ಗರ್ವಿಷ್ಠ ದಕ್ಷ ಪ್ರಜಾಪತಿಯ ಶಿರವನ್ನು ಅವನ ದೇಹದಿಂದ ಛೇದಿಸಿ ಆ ಯಜ್ಞಕುಂಡಕ್ಕೆ ಎಸೆದು ಬಿಟ್ಟನು. ಸತಿಯ ಪಾರ್ಥಿವ ಶರೀರವನ್ನು ಹೊತ್ತ ಪರಶಿವನು ತೀವ್ರ ದುಃಖದಿಂದ ಪ್ರಳಯ ತಾಂಡವವನ್ನೇ ಆರಂಭಿಸಿದನು. ಸೃಷ್ಟಿಯ ಸಮತೋಲನವೇ ತಪ್ಪಲು ಪ್ರಾರಂಭಿಸಿತು. ಆಗ ಶ್ರೀ ಮಹಾವಿಷ್ಣುವು ತನ್ನ ಸುದರ್ಶನ ಚಕ್ರದಿಂದ ಸತೀದೇವಿಯ ಶರೀರವನ್ನು ಛಿದ್ರಗೊಳಿಸಿದನು. ಆ ದೇವಿಯ ಅಂಗಾಂಗಗಳು ಎಲ್ಲೆಲ್ಲಿ ಬಿದ್ದವೋ ಆ ಸ್ಥಳಗಳೇ ಶಕ್ತಿಪೀಠಗಳು ಎಂದು ಪ್ರಸಿದ್ಧವಾದವು. ಆದರೆ ಇದು ಅಂತ್ಯವಾಗಿರಲಿಲ್ಲ. ಬದಲಿಗೆ ಇದೊಂದು ಹೊಸ ಆರಂಭದ ಮುನ್ನುಡಿಯಾಗಿತ್ತು. ಅದೇ ಆದಿಶಕ್ತಿಯಾದ ಸತೀದೇವಿಯು ಸೃಷ್ಟಿಯ ಕಲ್ಯಾಣಕ್ಕಾಗಿ ಪುನಃ ಜನ್ಮ ತಾಳಿದಳು. ಈ ಬಾರಿ ಪರ್ವತಗಳ ರಾಜನಾದ ಪರಮ ಪವಿತ್ರನಾದ ಹಿಮವಂತ ಮತ್ತು ಆತನ ಪತ್ನಿ ರಾಣಿ ಮೈನಾ ಅವರ ಮನೆಯಲ್ಲಿ. ಶೈಲ ಎಂದರೆ ಪರ್ವತ. ಆ ಪರ್ವತರಾಜನ ಮಗಳಾದ ಕಾರಣ ಆಕೆಗೆ Shailaputri ಎಂದು ಹೆಸರಾಯಿತು. ನವರಾತ್ರಿಯ ಮೊದಲ ದಿನವನ್ನು ತಾಯಿ ಶೈಲಪುತ್ರಿಗೆ ಸಮರ್ಪಿಸಲಾಗಿದೆ. ನವರಾತ್ರಿಯ ಒಂಬತ್ತು ದಿವ್ಯ ರಾತ್ರಿಗಳಲ್ಲಿ ಇದು ಮೊದಲ ದಿನದ ಪುಣ್ಯಕಥೆಯಾಗಿದೆ. ಈ ಜನ್ಮದಲ್ಲಿ ತಾಯಿ ಶೈಲಪುತ್ರಿಯು ಆ ಪರಶಿವನನ್ನು ಪಡೆಯಲು ಏನು ಮಾಡಿದಳು? ಕಠೋರ ತಪಸ್ಸನ್ನಾಚರಿಸಿ ಆ ತಾಯಿ ಬ್ರಹ್ಮಚಾರಿಣಿಯ ರೂಪವನ್ನು ಹೇಗೆ ತಾಳಿದಳು? ಇದನ್ನು ನವರಾತ್ರಿಯ ನಾಳೆಯ ಕಥೆಯಲ್ಲಿ ತಿಳಿಯೋಣ. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆಯೇ ಕಮೆಂಟ್ಗಳಲ್ಲಿ ಜೈ ಮಾತಾದಿ ಅಂತ ಬರೆಯೋದನ್ನು ಮರೀಬೇಡಿ. ಹಾಗೂ ನಾಳೆಯ ಕಥೆಯನ್ನು ಎಲ್ಲರಿಗಿಂತ ಮೊದಲು ನೋಡಲು ಸಬ್ಸ್ಕ್ರೈಬ್ ಆಗೋದನ್ನು ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೀಬೇಡಿ.